ನೋಡಿ ಸರ್, ಈ ಕಡೆ ಸ್ಮೈಲ್ ಮಾಡಿ ಎಲ್ಲ. ಹೇಗಿದೆ?
ಹೊಸ ಹೊಸದಾಗಿ ನೆಲೆಸಿರ್ತಕ್ಕಂಥ ನಮ್ಮ ಅಂಜು ಬಾಸ್ ಅವರ ಮನೆಗೆ ಇವತ್ತು ಆಗಮಿಸೋದು ಆಗಮಿಸಿದ್ದೀವಿ. ಅವರು ಭಾಳಷ್ಟು ಚೆನ್ನಾಗಿ ಮನೆಯನ್ನು ಕಟ್ಟಿದ್ದಾರೆ. ಅವರ ಗೃಹಪ್ರವೇಶಕ್ಕೆ ಇಡೀ ತಾಲೂಕೆಲ್ಲ ಅದ್ದೂರಿಯಾಗಿ ಸಾಗರ ಸಾಗರವಾಗಿ ಬರ್ತಾ ಇದೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಕಡೆಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದು ಅವರಿಗೆ ಅಷ್ಟೈಶ್ವರ್ಯ ಕೊಟ್ಟು ಈ ತಾಲೂಕಿನಲ್ಲಿ ಇರೋದ್ರಿಂದ, ಅವರು ಇದೇ ತಾಲೂಕವರು ಆಗಿರೋದ್ರಿಂದ, ಇಲ್ಲಿ ಒಂದು ಮನೆ ಕಟ್ಟಿ ನೆಲೆಸಿರೋದಕ್ಕೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ನಾನು ಶುಭ ಹಾರೈಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ತೆ. ಇವತ್ತು ವಿಶೇಷ ಏನಪ್ಪಾ ಅಂತಂದ್ರೆ, ಇವತ್ತು ತಾಲೂಕೆಲ್ಲ ಒಂದು ಸ್ವಲ್ಪ ಸಡಗರದ ಒಂದು ಸಂಭ್ರಮ. ಯಾಕಂತಂದ್ರೆ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಆದಂತ ಶ್ರೀಯುತ ಅಂಜುಬಾಸ್ ಅವರ ಒಂದು ಮನೆಯ ಒಂದು ಗೃಹ ಪ್ರವೇಶ. ಅವರು ಒಂದು ನೆಲೆಯನ್ನು ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಕಟ್ಕೊಂಡು ಇವತ್ತು ಈ ಉಡುಪಲ್ಲಿ ರಸ್ತೆಯಲ್ಲಿ ಒಂದು ಮನೆಯನ್ನ ಕಟ್ಕೊಂಡು ಇವತ್ತು ತಾಲೂಕಿನ ಎಲ್ಲರಿಗೂ ಗೊತ್ತಾಗುವ ರೀತಿಯಲ್ಲಿ ಒಂದು ಗೃಹ ಪ್ರವೇಶವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ಅವರ ಒಂದು ಗೃಹ ಪ್ರವೇಶ ಈ ತಾಲೂಕಿಗೆ ಒಳ್ಳೇದಾಗ್ಲಿ, ಅವರ ಸೇವೆ ಇನ್ನೂ ಮುಂದೆ ನಮ್ಮ ಜನರಿಗೆಲ್ಲ ಸಿಗ್ಲಿ ಅಂತ ಹೇಳ್ತಾ, ಈ ಒಂದು ಗೃಹ ಪ್ರವೇಶದ ದಿವಸ ನಮ್ಮ ಜೊತೆ ನಮ್ಮ ಕಾಶಿನಣ್ಣ, ನಮ್ಮ ಗೊಲ್ಲಳ್ಳಿ ವೆಂಕಟೇಶಣ್ಣ ಅವರೆಲ್ಲ ಕೂಡ ಜೊತೆಯಲ್ಲಿ ಬಂದಿದ್ದಾರೆ. ನಮ್ಮ ಹುಸೇನ್ ಅವರು ಕೂಡ, ಬಾಬಣ್ಣ ಅವರು ಎಲ್ಲ ಬಂದಿದ್ದಾರೆ. ನಾವೆಲ್ಲ ಕೂಡ ನಮ್ಮ ಅಂಜುಬಾಸ್ ಅವರಿಗೆ ಒಂದು ಒಳ್ಳೆಯದನ್ನ ಶುಭ ಕೋರ್ತಾ ಇದ್ವಿ. ಅವ್ರ ಜೀವನ ಹೀಗೆ ಮುಂದುವರಿಲಿ, ಜನರಿಗೆ ಸೇವೆಯನ್ನ ಅವರು ಇನ್ನೂ ಹೆಚ್ಚೆಚ್ಚಾಗಿ ಕೊಡ್ಲಿ ಅಂತ ಹೇಳ್ತಾ, ಈ ಒಂದು ಶುಭ ದಿವಸದಂದು ಅವರಿಗೆ ನಾವು ಒಳ್ಳೇದಾಗ್ಲಿ ಅಂತ ಭಾವಿಸಿ ನನ್ನ ಒಂದು ಎರಡು ಮಾತನ್ನು ಮುಗಿಸ್ತೇನೆ.